ಹಾಯ್ ಗಾಯ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೇನಿದೆ ಅಂತ ನೋಡೋಣ. ಹಾಗೆ ಮಾರ್ನಿಂಗ್ ಎದ್ದು ಕೂಡ ಈ ಥರ ಒಂದು ವೆದರ್ ಇದೆಯಲ್ಲ, ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಆಟ ಆಡೋ ಅಂಥದ್ದು, ಆ ವೆದರ್ ತುಂಬಾ ಸಿಗೋದು ಕಷ್ಟ ಅಂತಲೇ ಹೇಳ್ಬೋದು. ಈ ಥರ ಯಾವಾಗ ಕ್ರಿಯೇಟ್ ಆಗುತ್ತೆ ಅಂದರೆ, ನಾನು ಯಾವಾಗ ಅಮ್ಮನ ಮನೆಗೆ ಬರ್ತೀನಿ ಆವಾಗ ಆಗ ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದುಬಿಡ್ತಾರೆ. ಹಾಗೂ ನಮ್ಮ ಶ್ರೀನಾ ಕೂಡ ಅವರಂದರೆ ತುಂಬಾ ಇಷ್ಟಪಡ್ತಾಳೆ, ಅಣ್ಣ ಅಣ್ಣ ಅಂತ ಅಂದ್ಕೊಂಡು ಇಲ್ಲಿ ಬಂದ ಕೂಡಲೇ ಫೋನ್ ಮಾಡೋದಾಗಲಿ, ಅವರು ಇಲ್ಲಿಗೆ ಬರೋದಾಗಲಿ, ಶ್ರೀನಾ ನೋಡೋಕ್ಕೆ, ಇದೆಲ್ಲ ಸಾಕಷ್ಟು ಅವ್ರಿಗೆ ಸಂತೋಷ ಕೊಡ್ತದೆ. ಹಾಗೆ ಅವರು ಕಸಿನ್ಸ್ ಎಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾರೆ, ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಅಷ್ಟೇ ಬಂದಾಗ ಅವ್ರನ್ನ ಕರೆಸ್ಕೊಳ್ಳೋದು, ಅವರು ನಾವು ಬಂದಾಗ ಅವ್ರ ಮನೆಗೆ ಕರೆಸ್ಕೊಳ್ಳೋದು, ಈ ಥರ ನಡೀತಾನೇ ಇರುತ್ತೆ. ಸೊ ಹಾಗಾಗಿ ತುಂಬ ಆ್ಯಕ್ಟಿವಿಟೀಸ್ ನಡೀತಾ ಇರ್ತದೆ, ಅವ್ರವ್ರ ಮಧ್ಯೆನೇ ಹೆಂಗೆ ಬೇಕಂಗೆ ಆಟ ಆಡ್ತಾ ಇರ್ತಾರೆ. ಆದರೆ ಇವತ್ತು ಸ್ಪೆಷಲಾಗಿ ಅಂಕಲು ಮನೆಯಲ್ಲಿದ್ದರು, ಅಂದರೆ ಶ್ರೀನವರಪ್ಪ ಮನೆಯಲ್ಲಿದ್ದರು. ಸೊ ಹಾಗಾಗಿ ಅವ್ರನ್ನ ಕೂರಿಸ್ಕೊಂಡು ಇನ್ನೇನು ಜಗಳ ಮಾಡ್ತಾರೆ, ಹೊಡೆದಾಡ್ತಾರೆ ಅನ್ನೋ ರೇಂಜಲ್ಲಿ ಇದ್ದಾಗ ಸೊ ಈ ಥರ ಕೂರಿಸ್ಕೊಂಡು ಆಟ ಆಡಿಸ್ತಾ ಇರ್ತಾರೆ ಅವಾಗವಾಗ. ನಮ್ಮ ಹಸ್ಬೆಂಡ್ ಕೂಡ ತುಂಬಾ ಮಿಂಗಲ್ ಆಗ್ತಾರೆ, ಮಕ್ಕಳಂದರೆ ತುಂಬ ಇಷ್ಟಪಡ್ತಾರೆ. ಎಷ್ಟು ಮಕ್ಕಳಾದರೂ ಆರಾಮಾಗಿ ಅವರು ಸೆಟಲ್ ಮಾಡಿಕೊಂಡು ಆರಾಮಾಗಿ ಆಟ ಆಡಿಸ್ಕೊಂಡು ಕುಂದಿರ್ತಾರೆ, ಅಷ್ಟು ಅವ್ರಿಗೆ ಇಷ್ಟ ಆಗ್ತಾರೆ ಮಕ್ಕಳು. ಸೊ ನಮ್ಮ ಅಕ್ಕನ ಮಕ್ಕಳು ಕೂಡ ಅಷ್ಟೇ ತುಂಬ ನಾಟಿ ಅವರು. ಮೊದಲೇ ಹುಡುಗರೆಲ್ಲ ಹೆಂಗೆ ಹಂಗೆ ಹೊರಗಡೆನೇ ಆಟ ಆಡ್ತಾ ಇರ್ತಾರೆ, ಸೈಕಲ್ ಆಡೋದು ಅದು ಇದು, ಸ್ವಲ್ಪ ಹೊತ್ತು ಅಲ್ಲೂ ಆಡ್ತಾರೆ ಇಲ್ಲೂ ಆಡ್ತಾರೆ ಮನೆಯಲ್ಲಿ. ಬಟ್ ಈ ಥರ ಕೂರಿಸ್ಕೊಂಡು ಆಡಿದಾಗ ಅವ್ರಿಗೇನೋ ಒಂಥರ ಖುಷಿ ಆಗ್ತದೆ. ಮನೆಯಲ್ಲೇ ಈ ಥರ ಹೊರಗಡೆ ಹೋಗಿ ಆಟ ಆಡಿಕೊಂಡು ಬಿದ್ದು ಎಲ್ಲ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಕೂರಿಸ್ಕೊಂಡು ಈ ಥರ ತಿನ್ನಿಸ್ತಾ ಇದ್ವಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಮನೇಲಿ ಏನೂ ರೆಡಿ ಆಗಿಲ್ಲ, ನಂಗೆ ಹಸಿವಾಗ್ತಿದೆ ಅಂತ ಆದಾಗ ಗೋ ಟು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಓಟ್ಸ್ನ ಸ್ವಲ್ಪ ಮಿಲ್ಕಲ್ಲಿ ಬಾಯ್ಲ್ ಮಾಡಿಬಿಟ್ಟು ಸ್ವಲ್ಪ ಏನು ಫ್ರೂಟ್ಸ್ ಇದೆ ಅವೈಲಬಲ್ ಮನೇಲಿ, ಇಲ್ಲ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ಇದರಲ್ಲಿ ಅಂಟು ಉಂಡೆ ಅಂತ ಹೇಳ್ತಾರೆ, ಬಾಣಂತನ ಟೈಮಲ್ಲಿ ಅದು ಅಂಟು ಉಂಡೆ ಅಂತ ತಪ್ಪದೆ ಕೊಡ್ತಾರೆ. ಸೊ ಅದನ್ನು ಹಾಕ್ಕೊಂಡು ಮಾಡ್ಬೋದು. ಹಾಗೆ ಸ್ವಲ್ಪ ಮನೆಗೆ ಏನೇನೆಲ್ಲ ಐಟಮ್ಸ್ ಬೇಕೋ ಅದನ್ನೆಲ್ಲ ಆರ್ಡ್ರ್ ಮಾಡಿ ತೊಗೋತಾ ಇದ್ದೆ. ಹಾಗೆ ಸ್ಟೀನಾಗ ಹೇಳಬೇಕು ಅಂದರೆ ಇದು ಜಾರ್, ಇದು ಜ್ಯೂಸು ಜಾರ್ ಥರ ಬರುತ್ತೆ ಗ್ಲಾಸಲ್ಲಿ. ಹೊರಗಡೆ ಹೋದಾಗ ಸ್ಟೀನಾ ಇದರಲ್ಲಿ ಕುಡಿಲಿಕ್ಕೆ ತುಂಬ ಇಷ್ಟಪಡ್ತಾಳೆ. ಸೊ ಇದರಲ್ಲಿ ಏನೇ ಹಾಕ್ಕೊಟ್ರು ಜ್ಯೂಸ್ ಕುಡಿತಾ ಇರ್ತಾಳೆ. ಹಾಗಾಗಿ ಸೊ ಇದೇ ಥರ ಗ್ಲಾಸು ನಾವು ನೋಡಿ ನೋಡಿ ಆನ್ಲೈನ್ ತೊಗೊಂಡ್ವಿ. ಮೀಶೋ ನೋಡೋದ, ಫ್ಲಿಪ್ಕಾರ್ಟ್ ನೋಡೋದ, ಎಲ್ಲ ಎಲ್ಲ ಕಡೆ ನೋಡಿ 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 ಸ್ವಲ್ಪ ಯಾವುದು ಚೆನ್ನಾಗಿದೆ, ರೀಸನಬಲ್ ಆಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿರಬೇಕು. ತೊಗೊಂಡಾದಮೇಲೆ ರಿಟರ್ನ್ ಮಾಡಿ ಅದು ಇದು ಎಲ್ಲ ತಲೆನೋವು ಬೇಡ, ತೊಗೊಂಡು ಕೂಡ ಸ್ವಲ್ಪ ಚೆನ್ನಾಗಿರಬೇಕು ಅನ್ನೋ ಥರ ನೋಡಿ ನೋಡಿ ಹುಡುಕಿ ಹುಡುಕಿ ಆಮೇಲೆ ರೇಟಿಂಗ್ಸ್ ಎಲ್ಲ ಕೊಟ್ಟಿರ್ತಾರೆ, ರಿವ್ಯೂಸ್ ಎಲ್ಲ ನೋಡಿಬಿಟ್ಟು ನಾನು ಚೆನ್ನಾಗಿ ಅದನ್ನೆಲ್ಲ ಸರ್ಚ್ ಮಾಡಿ ಎಲ್ಲ ತೊಗೋತಾ ಇರ್ತೀನಿ. ನಮ್ಮ ಹಸ್ಬೆಂಡು ಅಷ್ಟಕ್ಕಷ್ಟೇ, ಅಂದರೆ ಅವರು ಬ್ಯುಸಿ ಇರ್ತಾರೆ, ಅಷ್ಟೆಲ್ಲ ತಲೆ ಓಡಿಸಿ ಆಮೇಲೆ ಏನೇನು ಬೇಕು ಅದೆಲ್ಲ ಮಾಡೋಷ್ಟಿಲ್ಲ. ಅವರು ಏನಿದ್ರು ಆಫೀಸ್ ಕೆಲಸ, ಅವ್ರ ಮ್ಯೂಸಿಕ್ ಕ್ಲಾಸು ಅದು ಇದು ಅಂತಲೇ ತಲೆ ಕೆಡಿಸ್ಕೊತಾರೆ. ಮನೆ ಹೋಲ್ಡಿಂಗ್ಸ್, ಮನೇಲಿ ಏನೇನು ಬೇಕು ಎಲ್ಲ ಐಟಮ್ಸ್ ಆಗಲಿ, ಹಾಗೆ ಮನೆಗೆ ಸ್ಟೀನಾಗೆ ಪಾಪುಗೆ ಏನೇನು ಬೇಕು ಎಲ್ಲ ಐಟಮ್ಸ್ ಎಲ್ಲ ನಾನು ತರಿಸ್ಕೊತಾ ಇರ್ತೀನಿ. ಸೊ ಇದು ಪಾಪುಗೋಸ್ಕರ ಹೇರ್ ಬ್ಯಾಂಡ್ಸ್ ತೊಗೊಂಡಿದ್ವಿ, ಹೊಸ ಚಿಕ್ಕ ಪಾಪುಗೋಸ್ಕರ ಸ್ಟೀನೂ ಹಾಕೋತಾ ಇರ್ತಾಳೆ. ಹಾಗೆ ನಮ್ಮ ಅಕ್ಕನ ಮಗಳು ಸಮೃದ್ಧಿ ಇದ್ದಾಳಲ್ಲ, ಅವಳಿಗೂ ಕೊಡಲಿಕ್ಕಾಗುತ್ತೆ ಅಂತ ತರಿಸ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಗ್ಲಾಸ್ ಜಾರಲ್ಲಿ ವಾಟರ್ ಕುಡಿತಾರಲ್ಲ, ಆ ಥರ ಗ್ಲಾಸಲ್ಲಿ ಬರುವಂಥ ಗ್ಲಾಸಸ್ ತೋರಿಸ್ಕೊಂಡಿದ್ದೆ. ಸೊ ಇದು ಕೂಡ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಅನಿಸ್ತದೆ ನನಗೆ. ಅಂದರೆ ನಮ್ಮ ಮನೇಲಿ ಇತ್ತು, ಸದ್ಯಕ್ಕೆ ನಮ್ಮ ಸ್ಟೀನೆಲ್ಲ ಒಡೆದು ಖಾಲಿ ಮಾಡಿದ್ಲು, ಒಂದೆರಡು ಸೆಟ್ ಇತ್ತು, ಎಲ್ಲನೂ ಒಂದು ಹೀಟು ಒಂದೆರಡು ಒಡೆದೋಯ್ತು. ಸೊ ಸ್ವಲ್ಪನೇ ಇದ್ದಾವೆ ಅಂತ ಹೇಳ್ಬಿಟ್ಟು ಈ ಥರ ಬಂದಾಗ ಯಾರಾದರೂ ಗೆಸ್ಟ್ ಬಂದಾಗ ಕೊಡಲಿಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಇದು ಕೂಡ ಒಂದು 6 ಬಂದಿತ್ತು, ಅರೌಂಡ್ 200 250 ಸಮಥಿಂಗ್ ಕಾಸ್ಟ್ ಆಯಿತು ಅಂತ ಅನ್ನಿಸ್ತದೆ. ಇದು ಫ್ಲಿಪ್ಕಾರ್ಟಲ್ಲಿ, ಅದು ಫ್ಲಿಪ್ಕಾರ್ಟು, ಇದು ಫ್ಲಿಪ್ಕಾರ್ಟೇ. ಅದು ಎರಡು ಸೇರಿ 200 ಸಮಥಿಂಗ್ ಬಂತು. ಇದು ಒಂದು 250, ಅರೌಂಡ್ 300 ಇಷ್ಟರಲ್ಲೇ ಬಂತು. ಬಟ್ ಕ್ವಾಲಿಟಿ ಮಾತ್ರ ಆಸಮ್ ಆಗಿತ್ತು, ಏನು ಕಂಪ್ಲೇಂಟ್ಸ್ ಏನಿಲ್ಲ. ಸೊ ಹಾಗಾಗಿ ನೋಡಿದ ಕೂಡ ಇಷ್ಟ ಆಯಿತು, ಹಾಗೆ ಇಟ್ಕೊಂಡ್ಬಿಟ್ಟೆ, ರಿಟರ್ನ್ ಗಿಟರ್ನ್ ಏನಿಲ್ಲ. ಚೆನ್ನಾಗಿ ಅನ್ನಿಸ್ತು ನನಗೆ ಈ ಥರ ಗ್ಲಾಸಸ್. ಅದೇ ಹೊರಗಡೆ ಗ್ಲಾಸಸ್ ಹೋಗಿ ಈ ಥರ ಶಾಪಿಂಗ್ ಕಾಂಪ್ಲೆಕ್ಸಲ್ಲೆಲ್ಲ ಹೋಗಿ ನೋಡ್ತಾ ಇರ್ತೀವಲ್ಲ, ಆವಾಗವಾಗ ತೊಗೋಬೇಕು ತೊಗೋಬೇಕು ಅಂತ ಅನ್ಕೋತಿದ್ದೆ. ಬಟ್ ಎಲ್ಲ ಕಾಸ್ಟ್ಲಿ ಅನಿಸ್ತದೆ. ಇದು ಕೂಡ ಕಾಸ್ಟ್ಲಿ, ಬಟ್ ಆಫರಲ್ಲಿ ನಿಮ್ಗೆ 80% ಆಫು, 70% ಆಫ್ ಅಂತ ಹೇಳ್ಬಿಟ್ಟು ಕೊಡ್ತಾರಲ್ಲ. ಸೊ ಇದೇ ಸೇಮ್ ಕ್ವಾಂಟಿಟಿ ಅಥವಾ ಕ್ವಾಲಿಟಿ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ತರಿಸ್ಕೊಂಡಿದ್ದೆ. ಹಾಗೆ ಇದು ಒಂದು ಸ್ಟೀಲ್ ಜಾರ್, ಒಂದು ಮಗ್ ಅಂತ ಹೇಳ್ತಾರೆ. ಸೊ ಇದನ್ನು ತರಿಸ್ಕೊಂಡಿದ್ದೆ. ಪ್ಲಾಸ್ಟಿಕಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಈ ಥರ ಸ್ವಲ್ಪ ಸ್ಟೀಲಲ್ಲೇ ಇರಲಿ. ಇನ್ನೊಂದು ಗ್ಲಾಸ್ ಥರ ಇತ್ತು, ನೀರು ಹಾಕುವಂಥದ್ದು, ಅದು ಗ್ಲಾಸ್ದು ಒಡೆದೋಗ್ಬಿಡ್ತು. ಸ್ವಲ್ಪ ಏನು ಗ್ಲಾಸ್ ಟೈಪ್ ತೊಗೊಂಡು ಸ್ವಲ್ಪ ಏನಾದರೂ ಕೆಳಗೆ ಹಾಕಿದ್ರೂ ಒಡೆದೋಗ್ಬಿಡ್ತವೆ, ಡ್ಯಾಮೇಜ್ ಆಗಿಬಿಡ್ತವೆ ಅಂತ ಹೇಳ್ಬಿಟ್ಟು ಈ ಥರ ಸ್ಟೀಲಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇಲ್ಲಿ ನೋಡಿ, ಇದೆಲ್ಲ ಆದಮೇಲೆ ಸ್ವಲ್ಪ ನಮ್ಮ ಹಸ್ಬೆಂಡೆಲ್ಲ ಆಡಿಸಿ ಆದಮೇಲೆ ಇವ್ರದ್ದು ಆಟ ನಡೀತಾ ಇದೆ. ಆ ಪ್ಯಾಂಪರ್ಸ್ ಬ್ಯಾಗನ್ನು ತೊಗೊಂಡು ನಮ್ಮ ಪಾಪುದು ನಾನು ಬಾಹುಬಲಿ ನೀನು ಬಾಹುಬಲಿ ಅಂತ ಆಡ್ಕೊಂಡು <laughs> ಕಿತ್ತಾಡ್ಕೊಂಡಿದ್ರು. ಇವ್ರದ್ದಂತೂ ಇದೇ ಕೆಲಸ ಮನೇಲಿ. ಇನ್ನೊಂದು ಆಟ ಆಡ್ತಾರೆ, ಬಟ್ ಒಂದೊಂದು ಸಲ ಆ ಆಟ ಆಡೋ ರಭಸಕ್ಕೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡೋಡಿ ಬಂದು ತಲೆ ಜಜ್ಕೊಬಿಡ್ತಾರೆ. ಮೊನ್ನೆನೂ ಅದೇ ಥರ ಆಯಿತು. ಪಾಪ ಚೋಟು ಸ್ಟ್ರಾಂಗ್ ಇದ್ದಾನೆ, ನನ್ನ ಚೋಟುಗೆ ಅಷ್ಟೇನು ಏಟಾಗಲ್ಲ. ನಮ್ಮ ಸ್ಟೀನ ಜಜ್ಕೊಂಡ್ಬಿಡ್ತಾಳಲ್ಲ, ಅವಳಿಗೆ ತುಂಬ ಏಟಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ನೋಡ್ತಾ ಇರಬೇಕು. ಹಾಗೆ ನಮ್ಮ ತಂಗಿ ಅವ್ರ ಮನೆಗೆ ಹೋಗ್ತಾ ಇದ್ಲು, ಗಂಡನ ಮನೆಗೆ. ಹಾಗಾಗಿ ನಮ್ಮಮ್ಮ ಸ್ವಲ್ಪ ಏನಾದರೂ ಸ್ಪೆಷಲ್ ಮಾಡಿ ಕಳ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಲಡ್ಡು ಅಂದರೆ ಉಂಡೆ ಅಂತ ಹೇಳ್ತಾರೆ. ಶೇಂಗಾ ಆಮೇಲೆ ಪುಟಾಣಿ ಹಾಕ್ಬಿಟ್ಟು ಬೆಲ್ಲ ಎಲ್ಲ ಹಾಕ್ಬಿಟ್ಟು ಉಂಡೆ ಮಾಡ್ತಾರೆ. ಅದು ಉಂಡೆ. ಹಾಗೆ ಈ ಥರ ಸ್ವಲ್ಪ ಶೇಂಗಾ ಹೋಳಿಗೆ ಮಾಡೋಣ, ಶೇಂಗಾ ಹೆಂಗೋ ಜಾಸ್ತಿ ಇತ್ತಲ್ಲ, ಸೊ ಅದಕ್ಕೋಸ್ಕರ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಅವಾಗವಾಗ ಮಾಡ್ತಾಯಿರ್ತಾರೆ. ಅಂದರೆ ಯಾರಾದರೂ ಮನೆಗೆ ಬಂದಾಗ, ನಮ್ಮ ಅಕ್ಕ ಅವ್ರು ಬಂದಾಗ, ನಮ್ಮ ಹಸ್ಬೆಂಡ್ ಬಂದಾಗ ತಿನ್ಕೋತಾರೆ, ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಮನೇಲಿ ಟೈಮ್ ಪಾಸ್ ಆಗ್ತದೆ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಇದು ನಮ್ಮ ತಂಗಿ ಊರಿಗೆ ಹೋಗೋ ಕಾರಣ ಸ್ವಲ್ಪ ಮಾಡೋಣ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಶೇಂಗಾ ಹೋಳಿಗೆ ಮಾಡ್ತಾಯಿದ್ದಾರೆ. ಇದರಲ್ಲಿ ಎಳ್ಳು ಹೋಳಿಗೆ ಕೂಡ ಮಾಡ್ತಾರೆ. ನಾನು ಆಲ್ರೆಡಿ ಶೇಂಗಾ ಹೋಳಿಗೆ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಮಾಡಿ ಹಾಕಿದ್ದೀನಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ನಿಮಗೆ ಲಿಂಕ್ ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಇದೆಲ್ಲ ಈಕ್ವಲಾಗಿ ಪ್ರೊಪೋರ್ಷನಲ್ಲಿ ತೊಗೊಂಡು ಮಾಡೋವಂಥದ್ದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ಆ ಗ್ರೌಂಡ್ನಟ್ಟು ಮತ್ತು ಬೆಲ್ಲ ಸೇರಿದರೆ ಬಾದಾಮಿಗೆ ಈಕ್ವಲ್ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಈ ಥರ ಟ್ರೆಡಿಷ್ನಲ್ ಸ್ವೀಟು ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬಾ ಉತ್ತಮ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಇನ್ನು ನೈಟ್ಗೋಸ್ಕರ ಫಿಶ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾ ಇದ್ದೀವಿ. ನೈಟ್ಗೆ ಸ್ವಲ್ಪ ರಾಖಿ ಎಲ್ಲ ಕಟ್ಟಲಿಕ್ಕೆ ನಮ್ಮ ಆವಿಷ್ಕಾರ ಎಲ್ಲ ಇರ್ತಾರೆ. ಸೊ ನಾವು ನೆಕ್ಸ್ಟ್ ಡೇ ಇದೆ ರಾಖಿ ಅಂದ್ರೂ ನಾವು ಬಿಫೋರ್ ಒನ್ ಡೇ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಡೇಗೆ ಅವರು ಸಿಗಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ಟೀನಾನು ಇಲ್ಲೇ ಇರ್ತಾಳೆ. ಈ 1 ಇಯರು ನಾವು ಇಲ್ಲೇ ಇರೋದ್ರಿಂದ, ನನ್ನ ಡೆಲಿವರಿ ಆದಮೇಲೆ ನನ್ನ ಸೊ ಬಾಣಂತನ ಎಲ್ಲ ಇಲ್ಲೇ ನಡೆಯೋದ್ರಿಂದ ಇಲ್ಲಿರೋದ್ರಿಂದ ನಾವು ಈ ಥರ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಇಯರ್ ಇದ್ದರೆ ನಾವು ಮಾಡೋದು, ಇಲ್ಲಾಂದರೆ ಇಲ್ಲ, ನಾವು ತೋರಣಗಲ್ಲಲ್ಲಿ ಇರ್ತೀವಿ, ಅವರು ಬಳ್ಳಾರಿಲಿ ಇರ್ತಾರೆ. ಸೊ ಆ ಥರ ನಮಗೇನಾದರೂ ಚಾನ್ಸಸ್ ಸಿಕ್ಕರೆ ಈ ಥರ ಮಾಡ್ಕೋಬೋದು. ಸೊ ನಾನಿಲ್ಲಿ ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ಈ ಫಿಶ್ ಫ್ರೈ ಮಾಡಲಿಕ್ಕೆ ginger garlic paste, garam masala, ಖಾರ, ಹಾಗೆ ಅರಿಶಿನ, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಕಬಾಬ್ ಪೌಡ್ರು, ಹಾಗೆ ಹಾಫ್ ಕಟ್ ಮಾಡಿರುವಂಥ ಲೆಮನ್ನ ಯೂಸ್ ಮಾಡಿಕೊಂಡು ಈ ಥರ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೀನಿ. ಇದು ತುಂಬಾ ಸಿಂಪಲಾಗಿ ಮಾಡ್ಬೋದು. ಆದರೆ ಈ ಥರ ದೊಡ್ಡ ದೊಡ್ಡ ಫಿಶ್ಶು ಅಥವಾ ಪಾಂಡ್ ಫಿಶ್ ಎಲ್ಲ ತೊಗೊಂಡಾಗ ನಾವು ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಆಯಿಲೆಲ್ಲ ಹಾಕಿಬಿಟ್ಟು ತವಾ ಫ್ರೈ ಎಲ್ಲ ಮಾಡಲಿಕ್ಕಾಗಲ್ಲ. ಚಿಕ್ಕ ಚಿಕ್ಕ ಮೀನಾದರೆ ತವಾ ಫ್ರೈ ಮಾಡ್ಬೋದು. ಹಾಗೆ ಬೇಗ ಬೇಯುವಂಥ ಮೀನು ಕೂಡ ತವಾ ಫ್ರೈ ಮಾಡ್ಬೋದು. ಇಲ್ಲಾಂದರೆ ಡೀಪ್ ಫ್ರೈ ಮಾಡಿದರೆ ಮಾತ್ರ ಈ ಥರ ಫಿಶಸ್ ಎಲ್ಲ ಡೀಪ್ ಫ್ರೈಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಈ ಥರ ತವಾ ಏನಾದರೂ ಮಾಡಿಬಿಟ್ರೆ ಒಳಗಡೆ ಎಲ್ಲ ಹಸಿ ಹಸಿ ಹಂಗೆ ಇರುತ್ತೆ, ಬೇಗ ಬೇಯಲ್ಲ. ಹಾಗೆ ಆ ಆಯಿಲ್ ಕೂಡ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಯಾವಾಗಲೇ ಅಲ್ಲಿ ಡೀಪ್ ಫ್ರೈ ಮಾಡಬೇಕಾದ್ರೆ ನಾವು ಆಯಿಲನ್ನು ತುಂಬ ಹೀಟ್ ಮಾಡಿರಬೇಕಾಗುತ್ತೆ. ಹಾಗೆ ಹೈ ಫ್ಲೇಮ್ ಕೂಡ ಇಟ್ಟರೆ, ಹೈ ಟು ಮೀಡಿಯಮ್ ಇದ್ರೂ ಪರವಾಗಿಲ್ಲ, ಆ ಲೆವೆಲಲ್ಲಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಫಿಶ್ಶು. ಹಾಗೆ ಅದು ಕೋಟಿಂಗ್ ಏನು ಕೊಟ್ಟಿರ್ತೀವಲ್ಲ ನಾವು ಕಬಾಬ್ ಪೌಡ್ರೆಲ್ಲ ಹಾಕಿಬಿಟ್ಟು, ಅದು ಎಲ್ಲೂ ಬಿಚ್ಚೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅಂಟ್ಕೊಂಡು.
ಎಲ್ಲೂ ತಳ ಹಿಡಿಯಲ್ಲ ಅಂತಲೇ ಹೇಳ್ಬೋದು. ಸೊ ಇದು ಫೈನಲಾಗಿ ಮಾಡಿರೋವಂಥ, ನಾನು ಇದು ನಾರ್ಮಲಾಗಿ ಹೊರಗಡೆ ಸಿಗುವಂಥ ಪಾಂಡ್ ಫಿಶ್ನ ಮಾಡಿದ್ದೀನಿ. ಸೀ ಫಿಶ್ ಕೂಡ ಮಾಡ್ತಾ ಇರ್ತೀನಿ. ಪಾಂಡ್ ಫಿಶ್ ಸಿಕ್ಕಿಲ್ಲ ಅಂದರೆ ಪಾಂಡ್ ಫಿಶ್ ಪ್ರಿಫರ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ಈವ್ನಿಂಗ್ಗೆ ಎಲ್ಲರೂ ಬಂದು ರೆಡಿ ಮಾಡಿ ಆಯಿತು. ಇಬ್ಬರು ಅಣ್ಣಂದರು ಕೂತಿದ್ದಾರೆ. ಇನ್ನೇನು ಸ್ಟೀನ ಹೋಗಿ ರಾಖಿ ಕಟ್ಟಬೇಕು, ಅದೊಂದು ಬಾಕಿ ಇದೆ. ಸೊ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಇದೆಲ್ಲ ನಾನು ವೀಡಿಯೋ ಮಾಡ್ತಾಯಿದ್ರೆ ನಮ್ಮ ಅಕ್ಕ ಎಲ್ಲ ಈ ಥರ ರೆಡಿ ಮಾಡಿಕೊಂಡು ಅವ್ರಿಗೆಲ್ಲ ಸ್ಟೀನ ಕೈ ಹಿಡ್ಕೊಂಡು ಎಲ್ಲ ಮಾಡ್ತಾಯಿದ್ಲು. ಅವ್ರಿಗೂ ಖುಷಿ ಅನ್ನಿಸ್ತದೆ ಅಣ್ಣಂದ್ರಿಗೆ. ಅವ್ರಿಗೂ ಅಂದರೆ ಭಾಳ ಅಟ್ಯಾಚ್ಮೆಂಟು ಸ್ಟೀನಾಗೆ ಇವ್ರಿಗೆಲ್ಲ. ಅವ್ರ ಕಡೆಯವರು ಇದ್ದಾರೆ, ಅಂದರೆ ನಮ್ಮ ಅಕ್ಕನ ಮಕ್ಳ ಕಡೆಯೂ ಜಾಸ್ತಿ ಜನ ರಿಲೇಷನ್ ಇದ್ದಾರೆ, ಅಕ್ಕ ತಂಗಿಯರೆಲ್ಲ ಇದ್ದಾರೆ. ಬಟ್ ಇವರು ಇವಾಗ ನಮ್ಮ ಮನೇಲಿ ಇರೋದ್ರಿಂದ ಸೊ ಅಟ್ಲೀಸ್ಟ್ ನಾವು ಇಲ್ಲಿದ್ದೀವಲ್ಲ, ಈ ಇಯರ್ಗಾದರೂ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ವಿ. ಅಲ್ಲಿ ಅವ್ರ ತಂಗಿ ಇದ್ದಾಳೆ ಸಮೃದ್ಧಿ ಅಂತ, ಅವಳು ನೆಕ್ಸ್ಟ್ ಇಯರಿಂದ ಕಟ್ಬೋದು. ಈಗ ಅವಳಿಗೆ 1 ಇಯರ್ ನಡೀತಾ ಇದೆ. ಸೊ ತುಂಬ ಚಿಕ್ಕವಳಾದ್ಲು ರಾಖಿ ಕಟ್ಟಲಿಕ್ಕೆ. ಇನ್ನೊಂದು 2-3 ಇಯರ್ಸ್ ಆದರೆ ತಾನೇ ಕಟ್ಟೋ ಥರ ಬಂದುಬಿಡ್ತಾಳೆ ಸ್ಟೀನಾ ಏಜ್ ಬಂದ ಕೂಡಲೇ. ಸೊ ಫುಲ್ಲು ಖುಷಿಯಾಗಿ ಅಣ್ಣಂದರು ಇಬ್ಬರು, ಅಂದರೆ ಚೋಟು ಮಾತ್ರ ಫೋನಲ್ಲೇ ನೋಡ್ಬೋದು ನೀವು, ಫೋನ್ ಇಟ್ಕೊಂಡೇ ಕೂತಿದ್ದ ಅವನು. ದೊಡ್ಡವನು ಮಾತ್ರ ಸ್ವಲ್ಪ ಇಂಟ್ರೆಸ್ಟಾಗಿ ಕಟ್ಟಿಸ್ಕೊಂಡು ಎಲ್ಲ ಫೋಟೋಗೆಲ್ಲ ನೋಡಿಕೊಂಡು ನಾವೇನು ಮಾತಾಡ್ತೀವಿ ಎಲ್ಲ ಕೇಳ್ಕೊಂಡಿದ್ದ. ಆದರೆ ಚಿಕ್ಕವನು ಚೋಟು ಇದ್ದಾನಲ್ಲ, ಅವ್ನು ಫೋನೇ ಸೈಡಿಗೆ ಇಟ್ಕೊಂಡು ಫೋನೇ ಅವನ ಮೇಲೆ ಏನೋ ನಾವು ಏನು ಮಾಡ್ತಾಯಿದ್ದಾರೆ ಅದ್ರ ಮೇಲೆ ಕಾನ್ಸಂಟ್ರೇಷನೇ ಇಲ್ಲ, ಬರೀ ಫೋನ್ ಮೇಲೇ ಇತ್ತು ಅವನದೆಲ್ಲ ಇಂಟ್ರೆಸ್ಟು. ಸೊ ಹಂಗೆ ಹಿಂಗೆ ಕಟ್ಟಿ ಆಯಿತು. ಇನ್ನು ಇದೆಲ್ಲ ಆದಮೇಲೆ ನಮ್ಮಪ್ಪ ನಮ್ಮ ಊರಿಗೆ ಹೋಗೋದಾಯಿತು. ಸೊ ಹಾಗಾಗಿ ಬೇಗ ಬೇಗ ಮುಗಿಸ್ಕೊಂಡು ಎಲ್ಲ ರೆಡಿ ಆಗ್ತಾಯಿದ್ರು. ಸೊ ಗೈಸ್, ಇದು ಫೈನಲ್ ಆಗಿ ಇವತ್ತಿನ vlog ಅಂತ ಹೇಳ್ಬೋದು. I hope ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.